ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾನು ನಿಮ್ಮ ಜೊತೆ ಹಂಚಿಕೊಳ್ಳೋಕ್ಕೆ ಬಯಸುವಂಥ ವಿಷಯ ಮಕ್ಕಳ ಓದು, ಅದರಲ್ಲೂ ಪ್ರಮುಖವಾಗಿ ಹೋಮ್ವರ್ಕು ಮತ್ತು ನೋಟ್ಸ್ ಬಗ್ಗೆ. ಯಾಕೆಂದರೆ ನನ್ನ ಹತ್ರ ಬರೋ ಪೇರೆಂಟ್ಸಲ್ಲಿ ಅತಿ ಹೆಚ್ಚಿನ ಕಂಪ್ಲೇಂಟ್ ಇರೋದೇನೆ, ಏನು ಮಗು ಸರಿಯಾಗಿ ಓದಲ್ಲ, ಕ್ಲಾಸ್ ವರ್ಕ್ ಕಂಪ್ಲೀಟ್ ಮಾಡಲ್ಲ, ಹೋಮ್ವರ್ಕ್ ಕಂಪ್ಲೀಟ್ ಮಾಡಲ್ಲ, ಎಕ್ಸಾಮಲ್ಲಿ ಆನ್ಸರ್ಸ್ ಪೂರ್ತಿಯಾಗಿ ಬರೆಯೋದಿಲ್ಲ, ಸ್ಕೂಲಲ್ಲಿ ಸರಿಯಾಗಿ ಹೋಮ್ವರ್ಕ್ ಕೊಡೋದಿಲ್ಲ, ಇಂಥದ್ದೆಲ್ಲ ಕಂಪ್ಲೇಂಟ್ ಬರ್ತವೆ. ಆದರೆ ತುಂಬ ಜನ ಪೋಷಕರಿಗೆ ಹಾಗೇನೆ ಇಲ್ಲಿ ಶಿಕ್ಷಕರು ಕೂಡ ಬಹುಶಃ ಇದಕ್ಕೆ ಹೊರತಾಗಿಲ್ಲ. ಗೊತ್ತಿಲ್ಲದೆ ಇರೋ ವಿಷಯ ಏನು ಅಂತ ಹೇಳಿದರೆ, ಸರ್ಕಾರ ತನ್ನ ಡಾಕ್ಯುಮೆಂಟು ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ವರ್ಕ್ ಅಂತ ಹೇಳ್ತೀವಿ ನಾವು, ಅಥವಾ ಎನ್ ಸಿ ಎಫ್ ಅಂತ ಹೇಳ್ತೀವಿ. ಈ ಡಾಕ್ಯುಮೆಂಟಲ್ಲಿ ಸ್ಪಷ್ಟವಾಗಿ ಹೇಳುತ್ತೆ, ಮಕ್ಕಳಿಗೆ ನಾಲ್ಕನೇ ಕ್ಲಾಸ್ವರೆಗೂ ಬರೆಯುವಂಥ ಹೋಮ್ವರ್ಕು ಇರಬಾರ್ದು. ಎರಡನೇದಾಗಿ, ಶಾಲೆಯಲ್ಲಿ ನೋಟ್ಸ್ ಕೊಡುವಂಥದ್ದು ಒಳ್ಳೆಯ ಒಂದು ಪದ್ಧತಿ ಅಲ್ಲ ಅನ್ನುವಂಥದ್ದು. ಸ್ವಲ್ಪ ಸೂಕ್ಷ್ಮವಾಗಿ ಇದನ್ನು ಗಮನಿಸಿದರೆ ನಿಮಗೆ ವಿಚಾರಗಳು ಅರ್ಥ ಆಗ್ತವೆ. ಮೊದಲನೇದು, ಯಾಕೆ ಮಕ್ಕಳಿಗೆ ನಾಲ್ಕನೇ ಕ್ಲಾಸ್ವರೆಗೆ ಬರೆಯೋ ಹೋಮ್ವರ್ಕ್ ಕೊಡಬಾರ್ದು ಅಂತ ಸರ್ಕಾರ ಅಥವಾ ಈ ಡಾಕ್ಯುಮೆಂಟ್ ಹೇಳುತ್ತೆ ಅಂತ ನೋಡಿದರೆ, ನಾವು ಒಂದು ಸ್ವಲ್ಪ ಮಕ್ಕಳ ದೈಹಿಕ ಬೆಳವಣಿಗೆ ಬಗ್ಗೆ ಅರ್ಥ ಮಾಡ್ಕೋಬೇಕಾಗತ್ತೆ. ನೀವು ಎಕ್ಸ್ರೇ ತೆಗೆದು ನೋಡಿದಾಗ ಒಂದು ಮಗುವಿನ ಕೈಯ ಬೆಳವಣಿಗೆ ಐದು ಆರು ವರ್ಷದವರೆಗೆ ಸಮರ್ಪಕವಾಗಿ ಆಗಿರೋದಿಲ್ಲ. ಅದರ ಕೈ ಒಳಗಡೆ ಇರುವಂಥ ಸಣ್ಣ ಸಣ್ಣ ಏನು ಬೋನ್ಸ್ ಇದ್ದಾವೆ, ಮೂಳೆಗಳಿದ್ದಾವೆ, ಇವು ಬೆಳೆದಿರೋದಿಲ್ಲ. ಮೆಟಾಕಾರ್ಪಲ್ಸ್ ಅಂತ ಹೇಳ್ತಾರೆ ಇವಕ್ಕೆ. ಈ ಬೋನ್ಸ್ ಬೆಳೆದಿರೋದಿಲ್ಲ. ಯಾವಾಗ ಈ ಬೆಳವಣಿಗೆ ಆಗೋದಿಲ್ವೋ ಆ ಮಗುವಿಗೆ ಬರೆಯುವ ಸಾಮರ್ಥ್ಯ ಸಾಕಷ್ಟು ಬೆಳೆದಿರೋದಿಲ್ಲ. ಅಂದರೆ ಅದು ಬರೆಯೋ ಪ್ರಯತ್ನ ಮಾಡುತ್ತೆ, ಆದರೆ ಈ ಬರವಣಿಗೆ ಅದಕ್ಕೆ ಕಷ್ಟಕರವಾದ ಒಂದು ಎಕ್ಸಸೈಸ್ ಆಗಿರುತ್ತೆ. ಸಾಮಾನ್ಯವಾಗಿ ಈ ಬೋನ್ಗಳ ಬೆಳವಣಿಗೆ ಆರು ವರ್ಷದಿಂದ ಒಂಬತ್ತು ವರ್ಷದ ಒಳಗಿನ ಪೀರಿಯಡಲ್ಲಿ ಆಗುತ್ತೆ. ಅದಕ್ಕಾಗಿ ಸೈಂಟಿಫಿಕ್ ಆಗಿ ಹೇಳಿರೋದೇನು ಅಂತ ಹೇಳಿದರೆ, ನಾಲ್ಕನೇ ಕ್ಲಾಸ್ವರೆಗೆ ಮಕ್ಕಳಿಗೆ ಹೆಚ್ಚು ಬರೆಯೋದನ್ನು ಮಾಡಬೇ ಬರೆಸೋದನ್ನು ಮಾಡಬೇಡಿ ಅಥವಾ ಬರೆಯೋ ಹೋಮ್ವರ್ಕು ಕೊಡಬೇಡಿ ಅಂಥೇಳಿ. ಎರಡನೇದು, ಯಾಕೆ ನೋಟ್ಸ್ ಕೊಡಬಾರದು? ಮಕ್ಕಳಲ್ಲಿ ಪಾಠ ಅರ್ಥ ಮಾಡಿಕೊಂಡು ಅವರೇ ಆನ್ಸರ್ ಬರೆಯುವಂಥ ಸಾಮರ್ಥ್ಯ ಬೆಳಬೇಕು ಬೆಳಿಬೇಕು ಅಂತ ಹೇಳಿದರೆ ಅವರಿಗೆ ನಾವು ಬರೆಯೋದಕ್ಕೆ ಬಿಡಬೇಕಾಗತ್ತೆ. ಆದರೆ ಇಲ್ಲೇನಾಗುತ್ತೆ ಅಂತ ಹೇಳಿದರೆ, ರೆಡಿಮೇಡ್ ಆನ್ಸರ್ಸು ನಾವು ಎಕ್ಸಾಮಲ್ಲಿ ಔಟ್ ಆಫ್ ಔಟ್ ತೆಗಿಬೇಕು ಅನ್ನೋವಂಥ ಒಂದು ಧಾವಂತದಲ್ಲಿ ಎಷ್ಟೋ ಕಡೆ ಟೀಚರ್ಸು ನೋಟ್ ಕೊಡ್ತಾರೆ, ನೋಟ್ಸ್ ಕೊಡದೇ ಇದ್ದರೆ ಪೇರೆಂಟ್ಸು ಗಲಾಟೆ ಮಾಡ್ತಾರೆ.
ಬಟ್ ಈ ಒಂದು ವಿಧಾನ ಅಥವಾ ಈ ಒಂದು ಪದ್ಧತಿಯನ್ನು ಫಾಲೋ ಮಾಡೋದ್ರಿಂದ ಮಕ್ಕಳಿಗೆ ಸ್ವಂತ ಆನ್ಸರ್ ಬರೆಯುವಂಥ ಸಾಮರ್ಥ್ಯ ಏನಿದೆ ಇದು ಬೆಳೆಯೋದೇ ಇಲ್ಲ. ನಾವು ಎಕ್ಸ್ಪ್ರೆಸಿವ್ ರೈಟಿಂಗ್ ಅಂತ ಹೇಳ್ತೀವಿ. ಅಂದರೆ ತನ್ನ ಮನಸ್ಸಲ್ಲಿ ಇರುವಂಥದ್ದನ್ನು ತಾನು ಅರ್ಥ ಮಾಡಿಕೊಂಡಿದ್ದನ್ನು ತನಗೆ ತಿಳಿಯದ, ಅಂದರೆ ತನಗೆ ಬರೋ ರೀತಿಯಲ್ಲಿ, ತನಗೆ ತಿಳಿದಿರುವಂಥ ರೀತಿಯಲ್ಲಿ ಒಂದು ಮಗು ಬರೆಯೋದಕ್ಕೆ ಶಕ್ತವಾಗಿರಬೇಕು. ಆ ಸಾಮರ್ಥ್ಯ ಬೆಳಿಬೇಕು ಅಂದರೆ ಮಕ್ಕಳಿಗೆ ಅಭ್ಯಾಸ ಆಗಬೇಕು. ಸೊ ಮಗು ಪ್ರತಿದಿನ ತಾನು ಸ್ಕೂಲಿಂದ ಬಂದ ಮೇಲೆ ತನಗೆ ಅರ್ಥ ಆಗಿದ್ದನ್ನು ಕ್ವಶನ್ ಆನ್ಸರ್ಸ್ ರೂಪದಲ್ಲಿ ತಾನೇ ಬರೆಯೋ ಅಭ್ಯಾಸ ಮಾಡಿಕೊಂಡ್ರೆ ನಿಮಗೆ ನೋಟ್ಸ್ ಬರೆಸೋ ಅಭ್ಯ ಇದು ಒಂದು ಪರಿಸ್ಥಿತಿಯೂ ಬರೋದಿಲ್ಲ. ಹಾಗೆಯೇ ಮಗು ಬರೆಯುವಂಥ ಸಾಮರ್ಥ್ಯ ಬೆಳೆಸ್ಕೊಳ್ಳುತ್ತೆ. ಇಲ್ಲಿ ಒಂದು ಕೆಟಗರಿ ಮಕ್ಕಳು ಒಂದು ಸ್ವಲ್ಪ ಕಷ್ಟಪಡ್ಬೋದು. ನಾವು ಇದನ್ನು ಕಲಿಕಾ ನ್ಯೂನತೆ ಅಂತ ಹೇಳ್ತೀವಿ. ಇಂಥ ತೊಂದರೆ ಇರೋ ಮಕ್ಕಳಲ್ಲಿ ಅವರಿಗೆ ಬರೆಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸಾಮಾನ್ಯವಾಗಿ ಒಂದು ಕ್ಲಾಸಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಮಕ್ಕಳಲ್ಲಿ ಈ ತೊಂದರೆ ಕಾಣಿಸ್ಬೋದು. ಬಟ್ ಈ ಮಕ್ಕಳ ಅನುಕೂಲಕ್ಕಾಗಿ ಇಡೀ ಕ್ಲಾಸಿಗೆ ನೋಟ್ಸ್ ಕೊಡಬೇಕು ಅನ್ನುವಂಥದ್ದು ಒಂದು ದೊಡ್ಡ ಪ್ರಶ್ನೆ ಆಗುತ್ತೆ. ಆದ್ದರಿಂದ ಒಂದು ವೇಳೆ ಇಂಥ ಮಕ್ಕಳಿಗೆ ಸಹಾಯ ಬೇಕು, ಖಂಡಿತ ಟೀಚರ್ಸ್ ಮಾಡಲಿ, ಯಾವ ಅಭ್ಯಂತರನೂ ಇಲ್ಲ. ಹಾಗೆಯೇ ಪೇರೆಂಟ್ಸು ಕೂಡ ಆ ಮಗುಗೆ ನೋಟ್ಸ್ ಕೊಟ್ಟಿದ್ದೀರಾ, ನನ್ನ ಮಗು ಕೊಟ್ಟಿಲ್ಲ ಅಂತ ಒಂದು ಪಾಯಿಂಟ್ ಔಟ್ ಮಾಡೋ ಅಭ್ಯಾಸ ನಾವು ಬೆಳೆಸ್ಕೋಬಾರದು ಅನ್ನೋದನ್ನು ನಾವು ಮನಗಾಣಬೇಕಾಗತ್ತೆ ಇಲ್ಲಿ. ಯಾಕೆಂತ ಹೇಳಿದರೆ ಹಾಂ ಆ ಮಗುಗೆ ಸಾಮರ್ಥ್ಯ ಇಲ್ಲ, ಅಲ್ಲಿ ಸ್ವಲ್ಪ ಸಪೋರ್ಟ್ ಕೊಟ್ಟರೆ ಏನು ತೊಂದರೆ ಇಲ್ಲ. ಬಟ್ ಅಲ್ಲಿ ಮಾಡ್ತಾ ಇದ್ದಾರಂತ ನಿಮ್ಮ ಮಗುವಿಗೆ ಈ ಕೆಲಸ ಮಾಡೋದ್ರಿಂದ ಅದು ತನ್ನ ಸ್ವಂತದ ಮೇಲೆ, ತನ್ನ ಸ್ವಂತ ಸಾಮರ್ಥ್ಯದ ಮೇಲೆ ಆನ್ಸರ್ಗಳನ್ನು ಬರೆಯುವಂಥ ಪರಿಪಾಠ ಏನಿದೆ ಇದನ್ನು ಕಲ್ತ್ಕೊಳ್ಳೋದಿಲ್ಲ. ಮತ್ತು ಇದು ಇಲ್ಲಿ ಬಹುಶಃ ನಮ್ಮ ಬೋರ್ಡ್ನ ಅಥವಾ ಏನು ನಾವು ಆನ್ಸರ್ ಶೀಟ್ಸನ್ನು ಕರೆಕ್ಷನ್ ಮಾಡ್ತಾರೆ, ಇವರ ಒಂದು ದೃಷ್ಟಿಕೋನದಿಂದ ನೋಡಿದಾಗ ಇವತ್ತು ಈ ರೀತಿ ಆನ್ಸರ್ ಬರೆದ್ರೆ ಫುಲ್ ಮಾರ್ಕ್ಸ್ ಬರುತ್ತೆ ಅನ್ನುವಂಥದ್ದೊಂದು ಸ್ಟ್ಯಾಂಡರ್ಡ್ ಆನ್ಸರ್ ಸಿಸ್ಟಮ್ ಬಂದ್ಬಿಟ್ಟಿದೆ. ಇಲ್ಲಿ ಮಕ್ಕಳು ಎಕ್ಸಾಮ್ ಪಾಸ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ ಹೊರತು ನಮಗೆ ಮಕ್ಕಳ ಕಲಿಕೆ ಇಂಪಾರ್ಟೆಂಟ್ ಆಗೋದಿಲ್ಲ. ಬಹುಶಃ ಈ ಸಿಸ್ಟಮ್ನಲ್ಲಿರುವಂಥ ಒಂದು ಅತಿ ದೊಡ್ಡ ಹುಳುಕು ಇದು ಅನ್ನೋದು ನನ್ನ ಅಭಿಪ್ರಾಯ ಇಲ್ಲಿ. ಯಾಕಂದರೆ ಮಕ್ಕಳಿಗೆ ಸ್ವಂತಕ್ಕೆ ಬರೆಯೋ ಕೆಪಾಸಿಟಿ ಬೆಳೆಸ್ಕೊಂಡಾಗ್ಲೇ ಮುಂದೆ ಅವರಿಗೆ ಭಾಷೆಯನ್ನು ಸಮರ್ಪಕವಾಗಿ ಬಳಸ್ಕೊಳ್ಳೋಕೆ ಬರುತ್ತೆ. ಹಾಗೆಯೇ ಅವರ ಎಕ್ಸ್ಪ್ರೆಸಿವ್ ರೈಟಿಂಗ್ ಅಂತ ಏನು ಹೇಳ್ತೀವಿ ಅಂದರೆ ಭಾವನೆಗಳನ್ನು ವ್ಯಕ್ತಪಡಿಸೋ ಸಾಮರ್ಥ್ಯ ಕೂಡ ಅದೇ ರೀತಿ ಉಳ್ಕೊಂಡ್ಬಿಡುತ್ತೆ. ಇಲ್ಲಾಂದರೆ ನಾವು ಇವತ್ತು ನೋಡಿದ ಹಾಗೆ ಮಕ್ಕಳು ಶಾರ್ಟ್ ಆನ್ಸರು, ಎಸ್ ಎಮ್ ಎಸ್ಗಳಲ್ಲಿ ಹೇಗೆ ಇಮೋಜಿಗಳನ್ನು ಬಳಸಿ ಮಾಡ್ತಾರೆ, ಆ ರೀತಿ ಅವರು ಭಾಷೆಯನ್ನು ಉಪಸು ಉಪಯೋಗಿಸುವಂಥ ಸನ್ನಿವೇಶ ಬರುತ್ತೆ. ಬಟ್ ನೆಟ್ಟಾಗಿ ಅಂದರೆ ಮಕ್ಕಳಲ್ಲಿ ಏನು ಶಬ್ದಕೋಶ ಇರ್ಬೋದು, ಅಂದರೆ ಶಬ್ದ ಭಂಡಾರ ಅಂತಲೂ ನಾವು ಹೇಳ್ತೀವಿ, ವೊಕ್ಯಾಬ್ಯುಲರಿ ಬೆಳೆಯೋದಿಲ್ಲ, ಎಕ್ಸ್ಪ್ರೆಷನ್ಸ್ ಬೆಳೆಯೋದಿಲ್ಲ.
ಕಮ್ಯುನಿಕೇಷನ್ ಸ್ಕಿಲ್ಲು ಓವರಾಲ್ ಆಗಿ ಕೂಡ ಅವರಲ್ಲಿ ಕಮ್ಮಿ ಆಗುತ್ತೆ. ಯಾವಾಗ ಅವರ ವೊಕ್ಯಾಬ್ಯುಲರಿ, ಕಮ್ಯುನಿಕೇಷನ್ ಸ್ಕಿಲ್ ಕಡಿಮೆ ಇರುತ್ತೆ, ಅವರ ಸೃಜನಶೀಲತೆ ಅಥವಾ ಕ್ರಿಯೇಟಿವಿಟಿ ಅಂತ ಏನು ಹೇಳ್ತೀವಿ, ಇದು ಕೂಡ ಕಡಿಮೆ ಆಗುತ್ತೆ ಅನ್ನೋದನ್ನು ನಾವು ಮನಗಾಣಬೇಕಾಗತ್ತೆ. ಆದ್ದರಿಂದ ಒಂದು ವೇಳೆ ಯಾವುದಾದ್ರೂ ಸ್ಕೂಲಿಗೆ ನೀವು ಅಪ್ಲೈ ಮಾಡ್ತೀರಾ, ಅಲ್ಲಿ ಹೋಂವರ್ಕ್ ಕೊಡಲ್ಲ ಅಂತ ಹೇಳಿದಾಗ ನೀವು ಆ್ಯಕ್ಚುಲಿ ಖುಷಿ ಪಡಬೇಕು. ಓ, ಈ ಸ್ಕೂಲಲ್ಲಿ ಹೋಂವರ್ಕ್ ಕೊಡಲ್ಲ ಅಂದರೆ ನನ್ನ ಮಗು ಇನ್ನೂ ಚೆನ್ನಾಗಿ ಕಲಿಯುತ್ತೆ, ಅಥವಾ ಈ ಸ್ಕೂಲಲ್ಲಿ ನೋಟ್ಸ್ ಕೊಡಲ್ಲ ಅಂತ ಹೇಳಿದ್ರೆ ನನ್ನ ಮಕ್ಕಳು ಇಲ್ಲಿ ಇನ್ನೂ ಚೆನ್ನಾಗಿ ಕಲಿಬಹುದು ಅನ್ನೋದನ್ನು ನೀವು ಬಹುಶಃ ಅರ್ಥ ಮಾಡ್ಕೋಬಹುದು ಅಂತ ನಾನು ಹೇಳ್ತೀನಿ.